ದೇವ್ರು ಹೆಂಗೆ ಅಂದ್ರೆ ನೋವು ಕೊಡೋರ್ಗೆ ನೋವು ಕೊಡ್ತಾನೆ ಇರ್ತಾನೆ, ದುಡ್ಡು ಕೊಡೋರ್ಗೆ ಕೊಡ್ತಾನೇ ಇರ್ತಾನೆ, ತಗೋ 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 ಅಂತ. ನಿಂಗೂ ಅಷ್ಟೇ ನೋವು ತಗೋ ತಗೋ, ಸಾಕಮ್ಮ ಸವಾಸ ಸಾಕು.
ಓ ಓ ಕರೆಕ್ಟಾಗಿ ಐವತ್ತು ಪಿನ್ ಇದೆ, ತೋರಿಸ್ತೀನಿ.
ಅದು ಇವಳು ಎಣ್ಸಿಲ್ಲ, ಫಾಲೋವರ್ಸ್ ಎಣ್ಸಿದ್ದಾರೆ.
ಹಾಯ್ ಎಲ್ಲರಿಗೂ. I hope ಇದು ನನ್ನ ಲಾಸ್ಟ್ ಹಾಸ್ಪಿಟಲ್ ವಿಸಿಟ್ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಎಷ್ಟು ಸತತವಾಗಿ ಆಲ್ಮೋಸ್ಟ್ ತ್ರೀ ಆ್ಯಂಡ್ ಹಾಫ್ ಮಂತ್ಸಿಂದ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಫರಿಂಗ್ಸ್ನ ಮಾಡ್ತಾನೆ ಬರ್ತಾ ಇದ್ದೆ ನಾನು. ನಿಮಗೆ ಗೊತ್ತು ಎಷ್ಟೆಲ್ಲ ಪೈನ್ ಆಗ್ತಿತ್ತು, ಎಷ್ಟೆಲ್ಲ ಸರ್ಜರೀಸ್ ಆಯಿತು, ಎಷ್ಟೆಲ್ಲ ಇನ್ಫೆಕ್ಷನ್ಸ್ಗಳಾಗಿದೆ ಅಂತ ಹೇಳಿ. ಸೊ ಬಹುಶಃ I hope this will be my last visit ಅಂತ ಅನ್ಕೊಂತೀನಿ. ಇನ್ನು ಏನಿದ್ರು ಇನ್ನು ಹುಷಾರಾಗುವಂಥ ಒಂದಷ್ಟು ಇದ್ರ ಬಗ್ಗೆ ಗಮನ ಹರಿಸೋಣ. ಇವತ್ತು ಈ ಕೈ ಕಂಪ್ಲೀಟ್ ಆಗಿ ನನಗೆ ಇವತ್ತು ಇದನ್ನ ಹೊಲಿಗೆ ಎಲ್ಲ ಬಿಚ್ಚಾಕ್ತಾರೆ. ಲಾಸ್ಟ್ ಟೈಮು ನಾನು ಒಬ್ಳೇ ಹೋಗಿದ್ದೆ, ನಿಮಗೆ ಇನ್ಫಾರ್ಮ್ ಮಾಡಿದ್ದೆ ನಾನು, ಅಮ್ಮ ಇರಲಿಲ್ಲ. ಇವತ್ತು ಅಮ್ಮ ಇದ್ದಾರೆ ಜೊತೆಗೆ, ಅಮ್ಮನೂ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಇವತ್ತು ಐವತ್ತು ಪಿನ್ಗಳನ್ನ ತೆಗಿತಾರೆ. ಆ ಪಿನ್ಗಳನ್ನ ನೀಟಾಗಿ ಬೌಲಲ್ಲಿ ಹಾಕಕ್ಕೆ ಹೇಳ್ತೀನಿ, ತೋರಿಸ್ತೀನಿ ನಿಮಗೆ. ಫಿಫ್ಟಿ ಪಿನ್ಸ್ನ ರಿಮೂವ್ ಮಾಡಿ ಇವತ್ತು ಕಂಪ್ಲೀಟ್ ನನ್ನ ಕೈ ರಿಮೂವ್ ಆಗೋ ಚಾನ್ಸಸ್ ಇದೆ. ಅದು ಪಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೊಂದು ಬ್ಲಿಸ್ಟರ್ ಅಂತ ಹೇಳಿದ್ನಲ್ಲ, ಅದಾಗಿತ್ತಲ್ಲ, ಸೊ ಅದ್ರ ಮೇಲೆ ನೋಡಿ ಡಿಪೆಂಡ್ ಮಾಡ್ತಾರೆ ಅಂತಲೂ ಅನ್ಸುತ್ತೆ ನನಗೆ. ನೋಡೋಣ. ಬಟ್ ಎನಿವೇಸ್ ನನ್ಗೆ ಇವತ್ತು ಹಾಸ್ಪಿಟ್ಲು ತಿರ್ಗಾಡೋದು ಲಾಸ್ಟ್ ಆದರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ನೋವು ಕಷ್ಟ ಎಲ್ಲ ಇದೆ. ಸೊ ಹೋಪ್ಫುಲಿ ಪೀಸ್ ಹೋಗ್ಬಿಟ್ಟು ಬರೋಣ ಬನ್ನಿ ಆಸ್ಪತ್ರೆಗೆ. ಅಪ್ಡೇಟ್ ಮಾಡ್ತೀನಿ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನನ್ನ ಕೈನ ಅವಸ್ಥೆ. ನಮ್ಮ ಅಮ್ಮನ ಮಕ್ಕ ನೋಡಿ ಎಷ್ಟು ದಿನ ಆಯಿತು. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ
ಹಾಯ್,
ಲಾಸ್ಟ್ ಟೈಮು ಒಬ್ಬಳೇ ಹೋಗಿದ್ದೆ. ಅಮ್ಮ ನಿನಗೆ ತುಂಬ ಜನ ಕಮೆಂಟಲ್ಲಿ ಧೈರ್ಯ ಹೇಳಿದ್ರು, ಸ್ಟ್ರಾಂಗ್ ಆಗಿರಿ ಸ್ಟ್ರಾಂಗ್ ಆಗಿರಿ ಅಂತ.
ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ ನಮ್ಮಮ್ಮನೇ ಅಲ್ಲಿಂದ ಮಕ್ಕಳು ಆಶೀರ್ವಾದ ಮಾಡ್ತಾ ಇದ್ದೀನಿ ಅಂತ. ಬೇಜಾರೇನೆ, ಏನು ಸಮಾಧಾನ ಮಾಡಿದ್ರು ಕಳ್ಕೊಂಡ್ಮೇಲೆ ಅದು ಬೆಲೆ ಇನ್ನೂ ಜಾಸ್ತಿನೇ. ಜೀವನ ಮುಂದುವರಿಸ್ಬೇಕು ಅಷ್ಟೆ, ಅದೊಂದು ಧೈರ್ಯ ಮಾಡ್ಕೋಬೇಕು, ನಿನ್ನ ಜೀವನ ನೋಡಬೇಕು ಅಷ್ಟೆ.
ಓಕೆ, ರೆಡಿ ಆಗೋ, ನಾನು ರೆಡಿ ಆಗ್ತೀನಿ, ಹೋಗ್ಬಿಟ್ಟು ಬರೋಣ ಆಸ್ಪತ್ರೆಗೆ. ಇವತ್ತು ಲಾಸ್ಟ್ ಆಗಲಿ ನನ್ನ ಹಾಸ್ಪಿಟ್ಲು ಅಂತ ಕೇಳ್ಕೊ.
ಹೌದು ಮಾ, ಒಂಥರ ಆಸ್ಪತ್ರೆ ನಾವು ನರಕ, ಮನೆ ಸ್ವರ್ಗ ಅಂತೀವಿ. ನಿಜವಾಗ್ಲೂ ಅಲ್ಲೇ ನರಕ ಸ್ವರ್ಗ ಎರಡೂ ಇದೆ. ಹುಷಾರಾದರೆ ಅಲ್ಲಿ ಸ್ವರ್ಗ, ನರಕಕ್ಕೆ ಹೋಗಿ ಸ್ವರ್ಗಕ್ಕೆ ಪ್ರಾಪ್ತಿಯಾಗಿ ವಾಪಸ್ ಬಂದ್ವಿ ಅಂತ ಎಲ್ಲರೂ ಹೇಳ್ತಾರೆ ನರಕ ಅಂತ. ಅಲ್ಲಿ ಡಾಕ್ಟ್ರುಗಳೇ ನಮಗೆ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಿ ಕಳಿಸ್ತಾರೆ. ಸಕ್ಸಸ್ ಆದರೆ ನಿಜವಾಗ್ಲೂ ಒಳ್ಳೇದೇ. ಯಾಕಂದ್ರೆ ನೀನು ಒಂದು ನಾಲ್ಕು ನಾಲ್ಕೂವರೆ ತಿಂಗಳಿಂದ ಡಿಸೆಂಬರಿಂದ ಅಕ್ಟೋಬರಿಂದ ಅನುಭವಿಸ್ತಾ ಇದೀಯ, ಸಾಕಮ್ಮ ನಿಜವಾಗ್ಲೂ.
ಅಕ್ಟೋಬರು
ಈಗ ಇವತ್ತು ನಿಂಗೆ ಸ್ವರ್ಗ ಪ್ರಾಪ್ತಿ ಆಗ್ಲಿ ಅಂತ
ಅಲ್ಲ ಕಣಮ್ಮ, ನಾನು ಸತ್ತ ಮೇಲೆ ನಾನು ಡೈರೆಕ್ಟಾಗಿ ನರ್ಕಕ್ಕೆ ಹೋಗಲ್ಲ, ಯಾಕಂದ್ರೆ ನರ್ಕ ಅನ್ಭವಿಸ್ಬಿಟ್ನಲ್ಲ.
ಎಲ್ಲ ನೋಡ್ಬಿಟ್ಟಿದ್ಯಾ.
ಹ್ಞೂ,
ಇನ್ನೇನಿದ್ರು ಅಯ್ಯೋನು ಕರಿಬೇಡ, ಯಮನ್ನು ಕರಿಬೇಡ, ಡೈರೆಕ್ಟ್ ಸ್ವರ್ಗಕ್ಕೆ ticket ಕೊಡ್ಸದ
ಸ್ವರ್ಗದ ಟಿಕೆಟು, V V I P ticket ಸಿಕ್ಬಿಟ್ಟೈತೆ ನನ್ಗೆ ಆಲ್ರೆಡಿ.
ಸಾಕಮ್ಮ.
ಅಪ್ಪ, ಸಾವನ್ನ ಎಷ್ಟು ಸಲ ಗೆಲ್ಲೋದು ಹೇಳು? ಆ ಸಾಕು.
I am A fighter.
ಹ್ಮ್ ಸಾಕು, ಇನ್ನು ಈ ನೋವುಗಳೇನು ಬೇಡ. ಹ್ಯಾಪಿ ಹ್ಯಾಪಿಯಾಗಿ ವಾಪಸ್ ಬರೋಣ. ನಿಜವಾಗ್ಲೂ ನನಗೆ ರಾತ್ರಿ ಎಲ್ಲ ಒಂದೊಂದ್ಸಲ ಭಯ ಆಗ್ತಿತ್ತು, ಆ ಸ್ಕಿನ್ನಲ್ಲಿ ಇಷ್ಟಪ್ಪ ಬಬಲ್ ಆಗಿತ್ತು, ಅಯ್ಯೋ ಏನಾಗುತ್ತೋ ಏನೋ. ನಿಜವಾಗ್ಲೂ ಒಂದು ಸ್ವಲ್ಪ ಎಲ್ಲೋ ಅಂತ ಒಂದ್ ಕಡೆ ನೋವು.
ನಿನಗೆ ಬಬಲ್ ಟೆನ್ಷನ್, ನನಗೆ ಕೈ ನೀಟಾಗಿ ತಿರುಗುತ್ತಾ ಅಂತ ರಾತ್ರಿಯಿಂದ ಟೆನ್ಷನ್ ಶುರುವಾಗ್ಬಿಟ್ಟಿದೆ.
ಏ ಹೌದು ಕರೆಕ್ಟು, ಯಾಕಂದ್ರೆ ಬಾಡಿಲಿ ಎಲ್ಲ ಇಂಪಾರ್ಟೆಂಟ್. ಕಿರ್ಬೆರಳು ಬೇರೆ ನೀನು ಸರಿಯಾಗಿ ಅಲ್ಲಾಡಿಸ್ತಾರ, ಅದು ಬೇರೆ ಚಿಂತೆ ಬಂದಿದೆ ನನಗೆ, ಏನಾಯ್ತು ಏನಾಯ್ತು ಅಂತ.
ಅದು ಹಿಂಗ್ ಮಾಡಕ್ಕಾಗಲ್ಲ ನೋಡಿ, ನನ್ಗೆ ಸ್ಟ್ರೈಟ್ ಮಾಡ್ಬೋದು, ಈ ಕಿರುಬೆರಳು ಸ್ಟ್ರೈಟ್ ಮಾಡಕ್ ಆಗ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ರಾಡ್ ಕೈ ಒಳಗ್ ರಾಡ್ ಹಾಕಿರೋದು ಇಲ್ಲಿ ಜಾಮ್ ಆಗ್ತಾ ಇದೆ ಅಂತ ಹೇಳಿದ್ರು. ಅದು ಫಿಸಿಯೋಥೆರಪಿಯಲ್ಲಿ ಸರಿ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ. ಈ ಎರಡೂ ಬ್ಲಡ್ ಎರಡೂ ಬೆರಳುನು ನಂಗೆ ನೋವಿದೆ, ಬಟ್ ಇದು ಓಕೆ.
ಪ್ಲೇಟ್ ಅಡ್ಡ. ಹೌದು,
ಬಟ್ ಇದಂತೂ ನನಗೆ ಬೆಂಡು ಹಿಂಗೆ ಸ್ಟ್ರೈಟ್ ಮಾಡಕ್ ಆಗದೇ ಇಲ್ಲ ನೋಡಿ, ಸ್ಟ್ರೈಟ್ ಆಗಲ್ಲ ನಂದು ಈ ಬೆರಳು.
ಹಂಗು ನೋಡು, ಈ ಬಾಲ್ಸ್ ತಗೊಂಡ ಇದು ಮಾಡಿ ಪಂಪ್ ಮಾಡಿ ಅಂತಾರೆ.
ಅದು ಹ್ಮ್
ಅವಳಿಗೆ ಎನರ್ಜಿನೇ ಇಲ್ಲ, ಅವಳಿಗೆ ತುಂಬ ಕಷ್ಟ ಆಗ್ತದೆ.
ಆಗದೇ ಇಲ್ಲ, ನೋವುತ್ತೆ.
ಅದಕ್ಕೇನೆ ಡಾಕ್ಟ್ರನ್ನ ಕೇಳಬೇಕು. ಈ ಅಂದರೆ ಈ ಪ್ಲೇಟ್ ಏನೋ ಅಡ್ಡ ಇದೆ ಅಂತ ಹೇಳಿದ್ರು.
ಅದು ನರ ಪ್ಲೇಟ್ ಅಡ್ಡ ಬರ್ತಾ ಇದೆ ಅಂತ ಹೇಳಿದ್ದಾರೆ
ಯಪ್ಪ ಸಾಕಮ್ಮ ಸಾಕು, ನರ್ವ ನರಕನೂ ಬೇಡ, ನಿಜವಾಗ್ಲೂ ನೆಮ್ಮದಿಯಾಗಿದ್ಬಿಡಮ್ಮ ಸಾಕು. ಈ ಬಾಲ್ಸ್ ಎತ್ಕೊಂಡು ಹೋಗ್ತಾ ಇದೀವಿ, ಇದು ಕರೆಕ್ಟಾಗಿದೆಯಾ ಅಂತ.
ತೋರ್ಸಕ್ಕೆ. ಅದು ಆರ್ಥೋ ಬಾಲು, ಇದು ಮಾಮೂಲಿ ಸ್ಮೈಲಿ ಬಾಲ್ ಅಲ್ಲ, ಬಾಲ್ ಅಲ್ಲ ಇದು ಆರ್ಥೋಗ್ ಸಂಬಂಧಪಟ್ಟಿರೋದೇ ಬಾಲು.
ಒನ್ ಸಿಕ್ಸ್ಟಿ ಏನೋ ಕಾಸ್ಟ್ಲಿ ಕಾಸ್ಟ್ಲಿ.
ಪಾಪ ನಮ್ಮಪ್ಪ ನನಗೆ ಅವಾಗ ಫಸ್ಟ್ ಆಪ್ರೇಷನ್ ಆದಾಗ ಕೈಗೆ ಹಿಂಗ್ ಮಾಡು ಅಂತ, ಎಕ್ಸಸೈಸ್ ಮಾಡು ಅಂತ ತಂದ್ಕೊಟ್ಟಿತ್ತು.
ಇವಾಗ ಅದು ಸರಿಯಾಗಿದೆ ಅಂತ ಕೇಳ್ಕೊಂಬರೋ ಪರಿಸ್ಥಿತಿ.
ಅಯ್ಯೋ ಕೇಳ್ಕೊಬಾರ ಪರಿಸ್ಥಿತಿ. ಇದು ಬೇಕಾ ಇಲ್ಲ ಮೂವತ್ತು ರೂಪಾಯಿ ಸ್ಮೈಲಿ ಬಾಲೆ ಸಾಕ ಅಂತ ಕೇಳಬೇಕು.
ಫುಟ್ಪಾತಲ್ಲಿ ಮಾರ್ತಾರಲ್ವ ಸ್ಮೈಲಿ ಬಾಲ್, ಸಾಫ್ಟ್ ಆಗಿರುತ್ತಲ್ಲ ಅದು ಹಾರ್ಡ್ ಇದೆ
ಹ್ಮ್ ಇದು ಸ್ವಲ್ಪ ಹಾರ್ಡ್ ಇದೆ ಬಾಲು, ಯಾಕಂದ್ರೆ ಇದು ಆರ್ಥೋಗ್ ಸಂಬಂಧಪಟ್ಟಿದಲ್ವಾ, ಇದೊಂಥರ ಮೀಡಿಯ ಹಾರ್ಡ್ ಇದೆ.
ನೋಡಿ, ಆಗ್ತಿಲ್ಲ ಅವಳಿಗೆ.
ನನ್ನ ಕೈಲಿ ಹಿಂಗೆ ಮಾಡೋಕ್ಕೆ ಆಗಲ್ಲ, ಅದು ಏನೋ ಗೊತ್ತಿಲ್ಲ, ಇವತ್ತು ಕೇಳಬೇಕು.
ಈ ಬೆರಳು ಬೇರೆ ಹಿಂಗಾಗ್ತಾ ಇದೆಯಾ, ನಂಗೆ ಅದೊಂದು ಬೇರೆ ಆತಂಕ.
ಹ್ಞೂ ಹಿಂಗೆ ಕೈ ತಿರುಗುತ್ತಾ ಅಂತ ಟೆನ್ಷನ್ ನನಗೆ ರಾತ್ರಿಯಿಂದ.
ಅಪ್ಪ ಎಲ್ಲ ಹುಷಾರಾಗಿ ಬಂದ್ಬಿಡೋಣಮ್ಮ, ಸಾಕು ಆಸ್ಪತ್ರೆ ಸವಾಸ ಸಾಕು. ಡಾಕ್ಟ್ರುಗಳಿಗೆಲ್ಲ thanks, ಎಲ್ಲರಿಗೂ thanks, ನಿಜವಾಗ್ಲೂ thanks, ಚೆನ್ನಾಗಿ ಮಾಡಿದ್ದಾರೆ ನಿನಗೆ.
ನಮ್ಮ ಅಜ್ಜಿ ಆಶೀರ್ವಾದದಿಂದ ಹುಷಾರಾಗ್ತಾ ಇದ್ದೀನಿ, ಬರ್ತೀನಿ.
ಹಾಂ, ನಮ್ಮ ತಾಯಿ ಆಶೀರ್ವಾದನೂ ಮಾಡ್ತಾರೆ, ಹುಷಾರಾಗುಂತ.
ಹ್ಮ್
ಅವತ್ತು ಹಿಂಗೆ ಅನ್ನೋರು ಪಾಪ, ಎಲ್ಲರಿಗೂ ಬ್ಲೆಸ್ ಮಾಡೇ ಹೋಗಿದ್ದಾರೆ, ನಗ್ನಗ್ತಾ ಹೋಗಿದ್ದಾರೆ ಪಾಪ. ಇವಾಗ ನಗ್ನಗ್ತಾ ವಾಪಸ್ ಬಂದ್ಬಿಡೋಣ ಅಷ್ಟೆ.
ಹ್ಮ್ ಇದಿದ್ದಾಗ ನೋವಾಗಲ್ಲ, ತೆಗ್ದ ತಕ್ಷಣ ನೋವಾಗುತ್ತೆ ಕೈ
ಹ್ಮ್ ಅದು ಅದಕ್ಕೆ ಸಪೋರ್ಟ್ ಆಗಿರುತ್ತಲ್ವಾ ಅದಕ್ಕೆ.
ಅಲ್ವಾ?
ಸ್ಟಿಚಸ್ ಎಲ್ಲ ರಿಮೂವ್ ಆಗಿದೆ,
ಮಾಡಿಲ್ಲ, ಯಾವುದು ರಿಮೂವ್ ಆಗಿಲ್ಲ, ಅಂಟ್ಕೊಂಬಿಟ್ಟಿದೆ.
ರಿಮೂವ್ ಆಗಿಲ್ಲ.
ಹ್ಮ್ ಸ್ವಲ್ಪ ಅದು ಎಲ್ಲೋ ಡಸ್ಟ್ಬಿನ್ ಕೊಡು ಈ ಕಡೆ.
ಇವಾಗ ತಿರುಗಿಸ್ತಾರಪ್ಪ, ಆಗಲ್ಲ ನನಗೆ.
ಇನ್ನು ಏನಾಗಲ್ಲ ಇದು.
ಸಲೈನ್ ಹಾಕು. ಹಾ, ಅವ್ರು ಔಟ್ ಸೈಡ್ ಡ್ರೆಸ್ಸಿಂಗ್,
ಇಯರ್ಸ್ ಆಯ್ತು, ಒನ್ ಇಯರ್ ಆಯ್ತು.
ಔಟ್ ಸೈಡ್ ಡ್ರೆಸ್ಸಿಂಗ್ ಮಾಡ್ತಾರೆ. ಅವರು ಡ್ರೆಸ್ಸಿಂಗ್ ರೋಡ್ ಬಿಟ್ಟಿದ್ದಾರೆ.
ಓಹೋ ಓ
ನೋಡಿ ನಿಮ್ ಪ್ಲಾಸ್ಟರ್ ಎಲ್ಲ. ಅದು ಕೊಡು, ಬ್ಲೂ ಶೀಟ್ ಕೊಡು.
ಅಬ್ಬಾ,
ವಾಪಸ್ ಮಾಡಿದ್ರೆ ವಿಡಿಯೋ.
ನೋಡಿ ಇವರೇ ನನ್ನ ಡಾಕ್ಟ್ರು.
ಅಯ್ಯೋ ರೀ, ಮಲ್ಲೇಶ್ವರಂ ಅಲ್ಲಿ ಎಲ್ಲೆಲ್ಲಿ ಹೋದ್ರು ಸ್ವಾತಿಗ್ ಮಾಡಿದ್ರ ಅಂತ
ಓ
ಹುಡ್ಕೊಂಡ್ ಬರ್ತಾ ಇದಾರೆ.
ಕೇಳ್ತಾರೆ.
ನಿಮ್ಮನ್ನ ಫೇಮಸ್ ಮಾಡಿದ್ದೀನಿ, ಬನ್ನಿ ಡಾಕ್ಟರ್, ನಿಮ್ ಕೈಗುಣ ಚೆನ್ನಾಗಿದೆ ಅಂತ.
ಬನ್ನಿ ಸರ್.
ಅಲ್ಲಿ ಕಷ್ಟಪಟ್ಟು ಒಂದೇಳೆ ಪಂಜಾಬಿಂದ.
ಕರೆಕ್ಟಾಗಿ ಐವತ್ತು ಪಿನ್ ಇದೆ, ತೋರಿಸ್ತೀನಿ.
ಅದು ಇವಳು ಎಣ್ಸಿಲ್ಲ, ಫಾಲೋವರ್ಸ್ ಎಣ್ಸಿದ್ದಾರೆ ಇಷ್ಟು ಪಿನ್ ಹಾಕಿದ್ದೀರಾ ಅಂತ. ಕೆಲವೊಂದು ಪಿನ್ ಹಂಗೆ ಬಿಟ್ಟಿರ್ತಾರಲ್ಲ, ಅದನ್ನು ಎಣ್ಸಿದ್ದಾರೆ, ಒಂದ್ ಬಿಟ್ಬಿಟ್ಟಿದ್ದೀರಾ ಅಂತ.
ಅದಂಗೆ ಬಿಡ್ಬೇಕು, ಆಮೇಲೆ ತೆಗೀತಾರೆ.
ಅಯ್ಯೋ, ಸ್ಟಿಚ್ ಕೂಡ ಎಷ್ಟು ಗಮನಿಸಿದ್ದಾರೆ ಅಂದ್ರೆ, ಆ ಸ್ಟಿಚ್ ಒಂಚೂರು ಬಿಚ್ಚಿ ಇಲ್ದಿರೋದಕ್ಕೆ ಅಲ್ಲೇ.
ಹ್ಞೂ ಸರ್.
ಆ ಆ ಆ
ಮುಗೀತು ಮುಗೀತು ಮುಗೀತು.
ಆ.
ಅಷ್ಟೆ.
ಅಮ್ಮ ಅಮ್ಮ
That's you want all the pins?
ನೋಡ್ಬೇಕು ನಾನು.
ನಾನೇ ಮೂವತ್ತೆರಡು ಕ ಮೂವತ್ತೆರಡು ಪಿನ್ನು ಕೈಯಲ್ಲಿದೆ,
ನಿಮಿಷ.
ಅಮ್ಮ.
ಮೂವತ್ತೆರಡು ಹಲ್ಲು ಬಾಯಲ್ಲಿದೆ ಅಂತ ಮಾಡಿದ್ದೆ. ಅದಕ್ಕೆ ಎಷ್ಟು ಪಿನ್
Hurt a little. ಮುಗೀತು ಮುಗೀತು. Because you have you had an allergic reaction to this.
Okay, tape allergy ಅದು.
This, yeah.
ನಂಗೆ ತುಂಬ ಜನ
ಇದಕ್ಕೆ ಅಲರ್ಜಿಕ್ ರಿಯಾಕ್ಷನ್ ಆಗಿದೆ ಅಮ್ಮ.
ಆ ಬ್ಯಾಂಡೇಜಿಂದ
ಇವಾಗ
ಸರಿ, ಸ್ಟ್ರಿಪ್ಸ್.
ಅಲರ್ಜಿ.
ಬ್ಯಾಂಡೇಜ್ ನೀವು ಕಂಪ್ಲೇಂಟ್ ಮಾಡಿ ವಾಪ ತರಿಸ್ಲೇಬಾರ್ದು ಇಲ್ಲಿಗೆ.
ಇಲ್ಲ, this is the first time we are seeing. It's
ಹೌದಾ?
ಇಲ್ಲ, ಅವ್ರು ಹೇಳಿದ್ರು ಬೇರೆಯವ್ರಿಗಾಗಿದೆ ಅಂದ್ರು, ಟೂ ತ್ರೀ ಮೆಂಬರ್ಸ್ ಆಗಿದೆ ಅಂದ್ರು.
not it's not very common. ಅದಕ್ಕೆ ನಾನು ನಾನು ಇಲ್ಲಿ ತನಕ ಎರಡು ನೋಡಿದ್ದೀನಿ.
ಎಲ್ರಿಗೂ ಆಗಲ್ಲ, ಸಮ್ ಪೇಷಂಟ್ಸ್ಗೆ ಸ್ಕಿನ್
ಹಾ, ಬರೀ ಬಹಳ ರೇರ್ ಆಕ್ಚುಲಿ.
ಅವಾಗ ಬ್ರಾಂಡೇ ಯೂಸ್ ಮಾಡಬಾರ್ದು ಆಕ್ಚುಲಿ.
ಅವ್ರ ಸ್ಕಿನ್ ಸೆನ್ಸಿಟಿವ್ ಇದ್ರೆ ಆಗುತ್ತೆ.
ಆಕ್ಚುಲಿ ಅವ್ಳ ಬಾಡಿ ಏನ್ ಸೆನ್ಸಿಟಿವ್ ಇಲ್ಲ ಸ್ಕಿನ್ ಹೇಳ್ಬೇಕಂದ್ರೆ, ತುಂಬಾ ರಫ್ ಅಂತ ಟಫ್.
ನನಗೆ ಯಾರೋ ಬದನೆಕಾಯಿ ತಿನ್ಬೇಡ, ಆಲೂಗಡ್ಡೆ ತಿನ್ಬೇಡ, ಅಲರ್ಜಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲ, ಅದು ಬ್ಯಾಂಡೇಜ್ ಮೆಡಿಕಲ್ ಟರ್ಮ್ಸ್ ಅಲರ್ಜಿ ಅಂತ.
ಅವ್ರ ಟರ್ಮ್ಸ್ ಪಾಪ ಬದನೆಕಾಯಿ ತಿಂದ್ರೆ ಇಚಿಂಗ್ ಆಗತ್ತೆ ಅಂತ, ಬಟ್ ಏನು ಇಲ್ಲ, ಇದು ಪ್ಲಾಸ್ಟರ್
ಈಚಿಂಗ್ ಅಲರ್ಜಿ ಆಗುತ್ತೆ. ಓ
ಆಹಾ.
ಅಲರ್ಜಿ.
ಓ ಓ ವಾ.
ಮುಗೀತು ಮುಗೀತು. X-ray two A P two lateral. Okay, ಇದು ಕೊಡು, ಸೆಟ್ ಓಪನ್ ಮಾಡು. ಸೆಟ್ ಸೆಟ್
ಅಮ್ಮ ಅಮ್ಮ ಅಮ್ಮ.
ಬರ್ತೀನಿ, ಮಾಡ್ಬಿಡ್ತೀನಿ.
ನೀವು ಮಾಡ್ಬಿಡ್ತೀರಮ್ಮ.
ಸ್ವಲ್ಪ ಸ್ವೆಲ್ಲಿಂಗ್ ಇದೆಯಲ್ಲ,
ನೋಡಿ, ಪಿನ್ನೆಲ್ಲ ಬಿಚ್ಚಿದ್ರು.
ಕೊಡಿ ಕೊಡಿ.
ಸ್ವಲ್ಪ ಬಾಡಿ ರಿಸ್ಕ್ ತಗೋಬೇಕು ಇವಾಗ.
ಹ್ಮ್ ಅದೇ, ಅದು ಭಯ ಪಡಿ ನೋವಿರುತ್ತೆ ಅಂತ ಬಿಡಬಾರ್ದು, ಸುಮ್ಮನೆ ಮಾಡ್ಬಾರ್ದು.
ಹಾ ಹೌದು,
ಆಟೋ ಹತ್ತಕ್ಕೂ ಆಗ್ತಾ ಇರ್ಲಿಲ್ಲ.
ಎಕ್ಸಾಕ್ಟ್ಲಿ.
ಗ್ರಾಜುವಲಿ ಹತ್ತಿ ಹತ್ತಿ ನಾನೇ ರೆಡಿ ಮಾಡಿ
ಹ್ಮ್
ಇವಾಗ ರೆಡಿ ಆಗ್ತಾ ಇದ್ದಾಳೆ.
ಕಾಲು ಫೋಲ್ಡ್ ಆಗ್ತಾ ಇರ್ಲಿಲ್ಲ ಆಟೋಲ್ ಕೂತಾಗ.
ಹ್ಮ್
ಈಗ ಆರಾಮಾಗಿ ಕೂರ್ತೀನಿ.
ಲಿಫ್ಟಲ್ಲೇ ಬಂದ್ವಿ, ಲಿಫ್ಟಲ್ಲೇ ಬರ್ಲಿಲ್ಲ, ನಿಂತಿದ್ವಿ ನೋಡೋಣ ಅಂತ. ನನ್ಗೆ ಬೇಡ, ನಡ್ಕೊಂಡು ಹೋಗೋಣ ಬಾಮ್ಮ ಅಂತ.
ನಡ್ಕೊಂಡು ಹೋಗೋದೇ ಬೆಟ್ರು ಅಂತ.
ಸ್ಟೆಪ್ಸ್ ಬೆಸ್ಟ್ ಅಂತ.
ಇದು ಸ್ವಲ್ಪ ಉರಿಯುತ್ತೆ.
ಉರಿಯುತ್ತದೀಗ?
ಸ್ವೆಲ್ಲಿಂಗ್ ಇದೆ ಅಲ್ವಾ ಅಲ್ಲಿ?
ಇಲ್ಲಮ್ಮ, ಇಲ್ಲ, ಕಡಿಮೆ ಆಗಿದೆ.
ಇಲ್ವಾ?
ಹ್ಮ್
ಅದು ಎಷ್ಟು ದಿನ ಬೇಕಿನ್ನ ಒಣಗಕ್ಕಿದು?
ಮುಗೀತು, ಎರಡು ಮೂರು ದಿವಸ ಸಾಕು.
ಅದಾಗದೇ ಒಣಗೋಗುತ್ತಾ?
ಅದಾಗದೇ ಹೋಗುತ್ತೆ.
ಬಟ್ ಅದು ಓಪನ್ ಏರಿಗೆ ಬಿಡಂಗಿಲ್ಲ.
ಇಲ್ಲ ಇಲ್ಲ, ಇವಾಗ ಕ್ಯೂಟಿಸಲ್ ಅಂತ ಹಾಕ್ತೀವಿ.
ಕಡಿತಾ ಇದೆ ತುಂಬ, ಹೆವಿ ಕಡ್ತಾ.
ಮುಗೀತು ಮುಗೀತು ಅಷ್ಟೇ. ಅದು ಸ್ಲ್ಯಾಬ್ ಒಂದು ಡ್ರೆಸ್ಸಿಂಗ್ ಅಂತ ಹಾಕಿರ್ತೀವಲ್ಲ, ಅದರಿಂದ ಕಡ್ತಾ ಇರುತ್ತೆ ಸ್ವಲ್ಪ.
ನಾನು ಹೋಗ್ಲಾ?
ಟ್ಯಾಟುಗೆ ನಿಜವಾಗ್ಲೂ ಏನೂ ಆಗಿರಲ್ವಾ?
ಹ್ಮ್
ಟ್ಯಾಟುಗೆ ನಿಜವಾಗ್ಲೂ ಏನೂ ಆಗಿರಲ್ವಾ?
ಇಲ್ಲ.
ಅಲ್ಲ, ನಾನು ಕೇಳ್ತಿರೋದು in general.
Tattoo is gone.
Gonna?
As in it will be like dark green ತರ ಬರುತ್ತೆ.
ಸ್ವಲ್ಪ ಪ್ಯಾಚಸ್ ಆಗುತ್ತೀಗ.
ಹಾ, ಸೂಪರ್ಫಿಷಿಯಲ್ ಲೇಯರ್ ಹೋಗಿರುತ್ತೆ.
Okay okay.
Only the deep layer ಇರುತ್ತಲ್ಲ, ವೇರ್ the pigment ಒಳಗಡೆ ಹೋಗುತ್ತಲ್ಲ, ಅದು ಅದಿರುತ್ತೆ.
ಹಾಂ ಹಾಂ ಓಕೆ ಓಕೆ ಮೇಲೆ ಸ್ಕಿನ್ ಮೇಲೆ ಫಸ್ಟ್ ಇದ್ದ ಥರ ಇರಲ್ಲ ಈಗ.
ಫಸ್ಟ್ ಈ ತರ ಇರಲ್ಲ.
ಕ್ಲಾರಿಟಿ ಇಲ್ಲ.
Will get laser later.
clarity ಇಲ್ಲ. ಅಲ್ಲ ಅಲ್ಲ, ಜಸ್ಟ್ ಕೇಳ್ದೆ. ಇಲ್ಲ, it's okay, ಹೋದ್ರೋಯ್ತು, ಈಗ ಹೋದ್ರೋಯ್ತು.
ಇಲ್ಲ ಇಲ್ಲ ಇಲ್ಲ, ನಮಗ್ ಬೇಡಲೇ ಬೇಡ. ಈಗ ಕೈ ವಾಸ ಇದ್ರೆ ಸಾಕು, ಇವರಾದ್ರೆ ಸಾಕು,
ಅದೇ ಮತ್ತೆ.
ಅಲ್ಲ, ಜಸ್ಟ್ ಕೇಳ್ದೆ, ಕ್ಯೂರಿಯಾಸಿಟಿ ಅಷ್ಟೇ.
ಟ್ಯಾಟೋದೇನಿಲ್ಲ. ಬಟ್ ಇಲ್ಲ, ಅದು ಫುಲ್ ಡ್ಯಾಮೇಜಸ್ ಆಗಿರತ್ತೆ, ಫೇಸ್ ಎಲ್ಲ ಹೋಯ್ತು ಅವಳದು.
ಹೋಯ್ತಷ್ಟೇ. ಇನ್ನು ಅವಳ ಮಕನೇ ಸ್ಕ್ರ್ಯಾಪ್ ಆಯ್ತು ಈಗ.
ಹ್ಞೂ, ಅವಳ ಮುಖನೇ ಇಲ್ಲ ಇವಾಗ. ಇನ್ನೇನಾರ ಮಾಡ್ಬೇಕಲ್ಲಿ.
ಮಕಾನೇ ಇಲ್ಲ.
ಇಲ್ಲೆಲ್ಲ ಕಡ್ತಾ ಇದೆ ಏನೋ, ಇಲ್ಲಿ ಗುಳ್ಳೆ ಗುಳ್ಳೆ ಆಗಿದೆ ಅಲ್ಲ.
ಈಗ ಎರಡು ವರ್ಷ ಆಗಿದೆ.
That's why I'm putting this, no?
ಇಲ್ಲಿ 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 ಈ ಜಾಗದಲ್ಲಿ.
ಅದೇ ಅಲ್ಲಿ ಸ್ವಲ್ಪ, ಓ ಅಲ್ಲ, because of the allergic reaction only that is.
ಹಾಂ, ತುಂಬ ಕತ್ ಕಡ್ತಾ ಅವಿಲ್ಲ.
I will ಒಂದು ತಗೋಬೇಕು ಇವತ್ತು. I will give you one tablet for the reaction.
Okay, heavy Itching ರಾತ್ರಿ ಆದರೆ ಅಪ್ಪ. ಫೈನಲಿ ಆಯಿತು.
ಎಣಿಸ್ಕೊಟ್ಟವ್ರು ಬಹುಮಾನ ನಾನು.
ಹ್ಞೂ, ಎಂಟು ನನ್ನ ಕಮೆಂಟಲ್ಲಿ ಎಣ್ಸಿ ಎಣ್ಸಿ ಕಮೆಂಟ್ ಹಾಕ್ತವ್ರಿಗೆ ಧನ್ಯವಾದಗಳು. ಎರಡು ಕಡೆ ಮೂಳೆ ಕಟ್ಟಾಗಿದೆ, ಈ ಲೆಫ್ಟ್ ರೈಟ್.
ಲೆಫ್ಟ್ ರೈಟಲ್ಲಿ ಪಾರ್ಟ್, ಎರಡು ಪಾರ್ಟ್ ಅದು, ಒಂದು ರೇಡಿಯಸ್ಸು, ಒಂದು ಅಲ್ನ.
ಮನೆಗೆ ಬಂದ್ವಿ. ನಾನು ಅನ್ಕೊಂಡೆ ಇದನ್ನ ತೆಗೆದು ಬಿಡ್ತಾರೆ ಇವತ್ತು ಅಂತ ಹೇಳಿ, ಬಟ್ ಅನ್ಫಾರ್ಚುನೇಟ್ಲಿ ತೆಗಿಲಿಲ್ಲ. ಏನಕ್ಕೆ ಅಂತ ಅಂದರೆ ಇವತ್ತು ಪಿನ್ನೆಲ್ಲ ರಿಮೂವ್ ಮಾಡಿದ್ರು ನೋಡಿದ್ರಲ್ಲ, ಮತ್ತು ಅದು ಪಸ್ ಥರ ಬ್ಲಿಸ್ಟರ್ ಅಂತ ಆಗಿತ್ತು ನೋಡಿ, ನೀರ್ಗುಳ್ಳೆ, ಅದೆಲ್ಲ ಹೋಗ್ಬಿಟ್ಟಿದೆ, ಅದೆಲ್ಲ ಕ್ಯೂರ್ ಆಗಿದೆ, ಏನೂ ತೊಂದರೆ ಇಲ್ಲ. ಅದೆಲ್ಲ ಕ್ಲೀನ್ ಮಾಡಿ ಇವತ್ತು ನೀಟಾಗಿ ಬೇರೆ ಥರ ಬ್ಯಾಂಡೇಜ್ ಎಲ್ಲ ಮಾಡಿದ್ರು. ಇವಾಗ ಹೊಲ್ಗೆ ಅದು ಪಿನ್ ಐವತ್ತು ಪಿನ್ನು ಗಾಯ್ಸ್ ತೆಗ್ದಿರೋದು ನನಗೆ. ಐವತ್ತು ಪಿನ್ನು ತೆಗೆದ್ರು, ನೋವಾಯಿತು. ಈ ಬ್ಯಾಂಡೇಜ್ ಏನಕ್ಕೆ ತೆಗ್ದಿಲ್ಲ ಅಂದರೆ ಎಕ್ಸ್ರೇ ಮಾಡಿದ್ರು ನನಗೆ. ಎಕ್ಸ್ರೇ ಮಾಡಿಬಿಟ್ಟು ತೋರಿಸಿದ್ರು ಹೆಂಗೆ ಆಗ್ತಾ ಇದೆ ಅಂತ ಹೇಳಿ. ಸ್ವಲ್ಪ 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 ಕ್ರ್ಯಾಕ್ಗಳಿರುತ್ತಲ್ವ, ಇನ್ನೂ ಹದಿನೈದು ದಿನ ಅಷ್ಟೇ ಆಪ್ರೇಷನ್ ಆಗಿರೋದು. ಸೊ ಅದನ್ನು ಕೂಡ್ಕೋಬೇಕು ಮೂಳೆ ಅಂತ ಅಂದರೆ ಕೈ ಹಿಂಗೆ ಇರಬೇಕಾಗತ್ತೆ ನಿಂದು ಸ್ವಲ್ಪ ದಿನ, ಇನ್ನೊಂದು ಟೂ ವೀಕ್ಸ್ ಹಿಂಗೆ ಇಟ್ಕೊ ಅಂತ ಹೇಳಿದ್ರು. ಇನ್ನು ಟೆನ್ ಡೇಸ್ ಆದಮೇಲೆ ನಂಗೆ ಹಾಸ್ಪಿಟ್ಲಿಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ಟೆನ್ ಡೇಸ್ ಆದಮೇಲೆ ಹೋಗ್ತೀನಿ. ತುಂಬ ಪೇನ್ಫುಲ್ ಜರ್ನಿಯಲ್ಲಿದ್ದೀನಿ. ಆ್ಯಂಡ್ ಕೈಯೆಲ್ಲ ಸಿಕ್ಕಾಪಟ್ಟೆ ತಿರ್ಗ್ಸಾಕ್ಬಿಟ್ರು ಹಾಸ್ಪಿಟ್ಲ್ ಒಳಗಡೆ. ನಂಗೆ ತುಂಬ ನೋವಾಗುತ್ತೆ. ನಿಮ್ಮ ಮುಂದೆ ನಾನು ಇದು ಮಾಡಲ್ಲ, ಬಟ್ ಯಾ ಒಳಗಡೆ ಸಿಕ್ಕಾಪಟ್ಟೆ ಅಳ್ತೀನಿ ನಾನು, ಯಾಕಂದರೆ ತುಂಬ ಪೇಯ್ನ್ ಆಗುತ್ತೆ. One of the painful journey ಇದು. ಸೊ ಇಷ್ಟ ತಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ದಿನ ತಡ್ಕೊಂಬಿಟ್ರೆ, ಒಂದು ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಕೊಟ್ಬಿಟ್ರೆ ನನಗೆ ಸಾಕಿಷ್ಟೇ, ರಿಕವರಿ ಆಗ್ತೀನಿ. ಸೊ ಇನ್ನೊಂದು ಹತ್ತು ದಿನ ಆಮೇಲೆ ಬ್ಯಾಂಡೇಜ್ ಎಲ್ಲ ಕಿತ್ತು ಬಿಸಾಕದಿ, ರೆಡಿ ಆಗದಿ, ಹ್ಯಾಪಿ ಹ್ಯಾಪಿ. ಇವತ್ತು ಐವತ್ತು ಪಿನ್ ಕಿತ್ತವ್ರಿ.
ಕೈಯಲ್ಲಿ ಮೂವತ್ತೆರಡಲ್ಲು, ಅಲ್ಲ ಬಾಯಲ್ಲಿ ಮೂವತ್ತೆರಡಲ್ಲು, ಕೈಯಲ್ಲಿ ಮೂವತ್ತೆರಡು ಪಿನ್ನು ತೆಗ್ದಿದ್ದಾಯ್ತು.
ಅಲ್ಲ ಬಾಯಲ್ಲಿ.
ಇನ್ನು ಸೊಂಟ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಅಂತ ಸೊಂಟದಲ್ಲಿರೋ ಪಿನ್ನು ಎಲ್ಲ ತೆಗೆದ್ರು. ಇನ್ನೇನೆಲ್ಲ ಚುಚ್ಚುತ್ತೆ ಚುಚ್ಚುತ್ತೆ ಅಂತದೆ, ಅದು ಡ್ರೈ ಆಗಿದೆ ಅಲ್ಲ, ಸ್ಕಿನ್ನು ಸ್ವೆಲ್ಲಿಂಗ್ ಇತ್ತು. ಇವಾಗ ಡ್ರೈ ಆಗೋದ್ಮೇಲೆ ಆ ಪಿನ್ಗಳೆಲ್ಲ ಎದ್ದು ಬಂದಂಗೆ ಆಗ್ತಿತ್ತು, ನಿಮಗೆ ಚುಚ್ತಾ ಇತ್ತು. ಇವಾಗ ಒಂದು ಮುಕ್ಕಾಲ್ ಭಾಗ ಹ್ಯಾಪಿ ಹ್ಯಾಪಿ. ಇನ್ನು ಟೆನ್ ಡೇಸ್ ಬಿಟ್ಮೇಲೆ ಫುಲ್ ಹ್ಯಾಪಿ ಫಿಸಿಯೋಥೆರಪಿಗೆ.
ನೆಕ್ಸ್ಟ್ ಲೆವೆಲ್ ಪೇನ್ ಇರುತ್ತೆ ಫಿಸಿಯೋಥೆರಪಿ, ನೆಕ್ಸ್ಟ್ ಲೆವೆಲ್ ಮಜಾ ಕೊಡುತ್ತೆ.
ಅಷ್ಟೇ. ನೆಕ್ಸ್ಟ್ ಲೆವೆಲ್ ಅವ್ರು ಹೇಳಿದ್ರು. ಸರಿಯಾಗಿ ತಿರುಗಿಸ್ತೀನಿ ನಿಮ್ಗೆ.
ಬಟ್ ಕೈ ತಿರುಗಬೇಕಂದ್ರೆ ನನಗೆ ಆಪ್ಷನ್ ಇಲ್ಲ. ಇದೊಂದು ಫೇಸ್ ಮಾಡಿದ್ರೆ ನನ್ನ ಲೈಫ್ ಸೆಟ್ಲ್ ಆಗುತ್ತೆ. ಸೊ thank you ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ಗೆ. ನೀವು ಪ್ರೇ ಮಾಡ್ತಾರೆ ನನಗೋಸ್ಕರ, ಬೇಗ ಹುಷಾರಾಗಲಿ ಅಂತ, ಶಕ್ತಿಗೆ ಬರಲಿ ನನಗೆ ಅಂತ ಹೇಳಿ. Thank you ನಿಮ್ಮೆಲ್ಲರ ಪ್ರೀತಿಗೆ. ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.